ನಮಸ್ಕಾರ ಸ್ನೇಹಿತರೆ, ಇವತ್ತು ತುಂಬಾ ಕಾಂಟ್ರವರ್ಷಿಯಲ್ ಆಗಿರುವಂತ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೇನೆ. ಆರ್ ಎಸ್ ಎಸ್ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಶಾಲೆ ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ. ಅವರಿಗೆ ಆರ್ ಎಸ್ ಎಸ್ ನ ಕಾರ್ಯಕರ್ತರು ಫೋನ್ ಮಾಡಿ ಧಮಕಿ ಕೂಡ ಹಾಕಿದ್ದಾರೆ. ಆದ್ರೆ ನಾನಿವತ್ತು ಈ ಬಗ್ಗೆ ಮಾತನಾಡ್ತಾ ಇಲ್ಲ. ಸದ್ಯ ದೇಶದಾದ್ಯಂತ ಚರ್ಚೆಯಲ್ಲಿರುವ ಆರ್ ಎಸ್ ಎಸ್ ನಾಯಕರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿ ಮಾನಸಿಕ ಹಿಂಸೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಕೇರಳದ ಇಪ್ಪತ್ತಾರು ವರ್ಷದ ಯುವಕ ಆನಂದ್ ಅಜಿ ಎಂಬವನ ಬಗ್ಗೆ ಮಾತಾಡ್ತೇನೆ. ಇದರ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಮಾತ್ರವಲ್ಲ, ಎಲ್ಲ ಧಾರ್ಮಿಕ ಸಂಘಟನೆಗಳಲ್ಲಿರುವ ಗೇ ಅಂದ್ರೆ ಹೋಮೋಸೆಕ್ಷುವಲ್ ನಾಯಕರ ಬಗ್ಗೆ, ಹುಡುಗರ ಬಗ್ಗೆ ಮಾತಾಡೋಣ. ಒಂದು ಕಡೆಯಲ್ಲಿ ಹೋಮೋಸೆಕ್ಷುವಾಲಿಟಿಯನ್ನ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂತ ಹಿಂದುತ್ವವಾದಿಗಳು ವಿರೋಧ ಮಾಡ್ತಾರೆ, ಇನ್ನೊಂದು ಕಡೆ ಅವರ ನಾಯಕರು ಅವರದೇ ಸಂಘಟನೆಗಳ ಹುಡುಗರ ಮೇಲೆ ದೌರ್ಜನ್ಯವನ್ನ ಎಸಗ್ತಾರೆ. ಇದು ಆರ್ ಎಸ್ ಎಸ್ ಮಾತ್ರವಲ್ಲ, ಬಹುತೇಕ ಧಾರ್ಮಿಕ ಸಂಘಟನೆಗಳ ಕತೆ ಇದು. ಬನ್ನಿ gay leaders of R S S ಬಗ್ಗೆ ಮಾತಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಮೊದಲಿಗೆ ಕೇರಳದ ಯುವಕ ಆನಂದ್ ಅಜಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣವನ್ನ ನೋಡೋಣ. ಈ ಘಟನೆ ಈಗ ಇಡೀ ದೇಶವನ್ನೇ ತಲ್ಲಣಗೊಳಿಸಿದೆ. ಆನಂದ್ ಅಜಿ ಎಂಬ ಇಪ್ಪತ್ತಾರು ವರ್ಷದ I T engineer ಹುಡುಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತ ತನ್ನ ಆತ್ಮಹತ್ಯೆಗೆ ಕೊಟ್ಟಿರುವ ಕಾರಣ ಮಾತ್ರ ಕರಾಳ ಮತ್ತೆ ಭಯಾನಕವಾಗಿತ್ತು. ಆ ಹುಡುಗ ತನ್ನ ಬಾಲ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ನ ಶಾಖೆಗಳಿಗೆ ಹೋಗ್ತಾ ಇದ್ದ. ಸಾಮಾನ್ಯವಾಗಿ ಸಂಜೆ ಅಥವಾ ಬೆಳಗ್ಗೆ ಮಕ್ಕಳನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ಶಾಖೆಯನ್ನ ನಡೆಸ್ತಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಹಾಡಿಸ್ತಾರೆ. ಸಂಘ ದಕ್ಷ, ಸಂಘ ಆರಂಭ, ಸಂಘ ವೀಕಿರ ಅಂತೆಲ್ಲ ಕೇಸರಿ ಧ್ವಜಕ್ಕೆ ನಮಸ್ಕಾರ ಮಾಡಿಸಿ ಕಬಡ್ಡಿಯನ್ನ ಆಡಿಸ್ತಾರೆ. ಇಂತಹ ಒಂದು ಶಾಖೆಗೆ ಆನಂದ್ ಅಜಿ ಹೋಗ್ತಾ ಇದ್ದ ತನ್ನ ಬಾಲ್ಯದಲ್ಲಿ. ಅಲ್ಲಿಗೆ ಬರ್ತಾ ಇದ್ದಂತ ಹಿರಿಯ ಆರ್ ಎಸ್ ಎಸ್ ಕಾರ್ಯಕರ್ತರಿಂದ ಆತನ ಮೇಲೆ ನಿರಂತರ ಅತ್ಯಾಚಾರ ನಡೆದಿದೆ. ಇದನ್ನ ಆತ ತನ್ನ ಜೀವವನ್ನ ತೆಗೆದುಕೊಳ್ಳುವ ಮೊದಲು ಇನ್ಸ್ಟಾಗ್ರಾಮ್ನಲ್ಲಿ ಮತ್ತೆ ಲೆಟರ್ನಲ್ಲಿ ಬರೆದುಕೊಂಡಿದ್ದಾನೆ. ಈ ಪೋಸ್ಟ್ ಆತನ ನೋವು ಮತ್ತೆ ಆಘಾತ ಮತ್ತು ಮಾನಸಿಕ ಹಿಂಸೆಯನ್ನು ಹೇಳುತ್ತದೆ. ಕೋಟ್ಯಾಂತರ ಜನ ಇದನ್ನು ಓದಿದರೆ. ನಾನು ಬಾಲ್ಯದಿಂದಲೂ ಸಾಕಷ್ಟು ಸಹಿಸಿಕೊಂಡಿದ್ದೇನೆ. ಒಂದೇ ಶಾಖೆಯ ಶಿಬಿರದಲ್ಲಿ ಪದೇ ಪದೇ ಬೇರೆ ಬೇರೆ ಜನರಿಂದ ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದೆ ಅಂತ ತನ್ನ ನೋವನ್ನ ಆತ ವ್ಯಕ್ತಪಡಿಸಿದ್ದಾನೆ. ತನ್ನ ಬದುಕಿನ ತುಂಬಾ ಕರಾಳವಾದ ಸತ್ಯವನ್ನ ಜಗತ್ತಿಗೆ ತಿಳಿಸಿ ಆತ ತನ್ನ ಪ್ರಾಣವನ್ನ ತೆಗೆದುಕೊಂಡಿದ್ದಾನೆ. ಇದು ಕರುಳು ಹಿಂಡುವ ಕತೆ.
ഞാൻ അബ്യൂസ് ചെയ്ത ആളുടെ പേര് ഞാൻ പറയാം. His name is Nitish Muraleedharan. എല്ലാവരുടെയും കണ്ണൻ ചേട്ടൻ. He continuously abused me. Continuously. So,
ಆನಂದ್ ಅಜಿ ಆತನ ಮೃತದೇಹ ಕೋಟ್ಟಯಂನ ಲಾಡ್ಜ್ ಒಂದರಲ್ಲಿ ಪತ್ತೆಯಾಗಿತ್ತು. ಸಾಯುವ ಮೊದಲು ಒಂದು ಪತ್ರ ಬರೆದಿದ್ದ ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲಿ ಆತ ಪೋಸ್ಟ್ ಬರೆದುಕೊಂಡಿದ್ದ. ತನ್ನ ಬಾಲ್ಯದ ಸಂಕಟಗಳನ್ನ, ತನಗಾದ ಅನ್ಯಾಯಗಳನ್ನ ವಿಸ್ತಾರವಾಗಿ ಆತ ಬರೆದಿದ್ದಾನೆ. ತನಗಾದ ಶಾಕ್, ಭಯ, ಗಿಲ್ಟ್ ಹೇಗೆ ತನ್ನ ಮಾನಸಿಕ ಆರೋಗ್ಯವನ್ನ ನಾಶ ಮಾಡಿತು ಅಂತ ಆತ ಬರ್ಕೊಂಡಿದ್ದಾನೆ. ಕೇರಳ ಪೊಲೀಸ್ ತನಿಖೆಯನ್ನು ಕೂಡ ಆರಂಭಿಸಿದೆ. ಎಸ್, ಆರ್ ಎಸ್ ಎಸ್ಗೂ ಹೋಮೋಸೆಕ್ಷುವಾಲಿಟಿಗೂ ಸಂಬಂಧ ಏನು? ಸಾಮಾನ್ಯವಾಗಿ ಜನರು ಹೋಮೋಸೆಕ್ಷುವಾಲಿಟಿಯನ್ನ ಸಲಿಂಗಕಾಮ ಅಂತ ಕರೀತಾರೆ. ಇದು ನನ್ನ ಪ್ರಕಾರ ಅತ್ಯಂತ ತಪ್ಪು ಪದ ಬಳಕೆ. ಇನ್ನು ಕೆಲವರು ಕನ್ನಡದಲ್ಲಿ ಇದಕ್ಕೆ ಕೀಳಾದ ಪದಗಳನ್ನ ಬಳಸ್ತಾರೆ. ಕೋಲಾಟ ಆಡೋರು, ಆಮೇಲೆ ಚಕ್ಕ, ಗಾಂಡು ಇಂತಹ ಪದಗಳನ್ನ ಬಳಸುವವರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಆನಂದ್ನಂತಹ ಅನೇಕ ಅಮಾಯಕ ಹುಡುಗರ ಸಾವಿಗೆ ಪರೋಕ್ಷವಾಗಿ ಮತ್ತೆ ಮುಖ್ಯವಾಗಿ ಕಾರಣರಾಗ್ತಾರೆ. ನಾನು ಈ ಇಡೀ ವಿಡಿಯೋದಲ್ಲಿ ಗೇ ಅಥವಾ ಹೋಮೋಸೆಕ್ಷುವಾಲಿಟಿ ಎಂಬ ಪದಗಳನ್ನ ಬಳಸ್ತೇನೆ. ಇಂಗ್ಲಿಷ್ನಲ್ಲಿ ಈ ಪದಗಳು ಲೈಂಗಿಕ ಅಲ್ಪಸಂಖ್ಯಾತರಿಗೆ ಒಂದು ಗೌರವವನ್ನ ತಂದುಕೊಟ್ಟಂತಹ ಪದಗಳು. ಕನ್ನಡದಂತಹ ಭಾಷೆಗಳಿಗೆ ಅಂತಹ ಒಂದು ಗೌರವವನ್ನ ತಂದುಕೊಡುವ ಪದವನ್ನು ಬಳಸೋದಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ ಅನ್ನೋದು ನಮ್ಮ ಭಾಷೆಗಳ ಮಿತಿಯನ್ನ ಅದು ತೋರಿಸ್ತದೆ. ಸೆಕ್ಸ್ ಮತ್ತೆ ಜೆಂಡರ್ ಎನ್ನುವ ಎರಡು ಪದಗಳನ್ನ ಸಾಮಾನ್ಯವಾಗಿ ನಾವು ಒಂದೇ ಅರ್ಥದಲ್ಲಿ ಬಳಸ್ತೇವೆ. ಒಂದು ಅಪ್ಲಿಕೇಶನ್ ಅಲ್ಲಿ ಸೆಕ್ಸ್ ಮತ್ತೆ ಜೆಂಡರ್ ಎರಡನ್ನ ಕೂಡ ಬಳಸ್ತಾರೆ. ಆದ್ರೆ ಈ ಎರಡೂ ಪದಗಳು ಬೇರೆ ಬೇರೆ. ನಾವು ಹುಟ್ಟುವಾಗ ನಮ್ಮ ದೇಹದಲ್ಲಿ ಇರುವಂತಹ ಅಂಗಗಳಿಂದ ನಾವು ಏನು ಎನ್ನುವುದು ಸೆಕ್ಸ್. ಇದರಲ್ಲಿ ಶಿಶ್ನ ಇರುವ ಮನುಷ್ಯ ಗಂಡು, ಯೋನಿ ಇದ್ದರೆ ಹೆಣ್ಣು, ಎರಡೂ ಇರುವವರು ಯೋನಿ ಮತ್ತೆ ಶಿಶ್ನ ಎರಡೂ ಇರುವವರಿಗೆ ಇಂಟರ್ಸೆಕ್ಸ್ ಅಂತ ಕರೀತಾರೆ. ಇನ್ನು ಜೆಂಡರ್ ಅಂದ್ರೆ ಏನು? ಜೆಂಡರ್ ಅಂದ್ರೆ ಲಿಂಗತ್ವ. ತಾನು ಏನು, ಯಾರು ಎಂದು ಒಬ್ಬ ಮನುಷ್ಯ ಬೆಳೆಯುತ್ತಾ ಅರಿತುಕೊಳ್ಳುವುದು. ಶಿಶ್ನದ ಜೊತೆಗೆ ಹುಟ್ಟಿದ ಗಂಡಿಗೆ ತಾನೊಬ್ಬಳು ಹೆಣ್ಣು ಎನ್ನುವ ಭಾವನೆ ಬಂದರೆ ಆ ಮನುಷ್ಯ ಕಾಲಾಂತರದಲ್ಲಿ ಹೆಣ್ಣಾಗಿ ಬದಲಾಗ್ತಾನೆ. ಹೆಣ್ಣಿದ್ದವರು ಗಂಡು, ಗಂಡಿದ್ದವರು ಹೆಣ್ಣು ಆಗ್ತಾರೆ. ಇವರನ್ನ ಟ್ರಾನ್ಸ್ಜೆಂಡರ್ಗಳು ಅಂತ ಕರೀತಾರೆ. ಇನ್ನು ಒಬ್ಬ ಗಂಡಿನ ಭಾವನೆಗಳು, ಲೈಂಗಿಕ ಆಸಕ್ತಿ ಇನ್ನೊಂದು ಗಂಡಿನ ಮೇಲೆ ಇದ್ದರೆ ಆತ ಗೇ. ಹೆಣ್ಣಿಗೆ ಇನ್ನೊಂದು ಹೆಣ್ಣಿನ ಮೇಲೆ ಲೈಂಗಿಕ ಆಸಕ್ತಿ ಇದ್ದರೆ, ಭಾವನೆಗಳಿದ್ದರೆ ಅವರು ಲೆಸ್ಬಿಯನ್. ಗಂಡು ಮತ್ತೆ ಹೆಣ್ಣು ಎರಡನ್ನೂ ಇಷ್ಟಪಡುವವರು ಬೈಸೆಕ್ಷುವಲ್ಸ್ಗಳು. ಎಗೇನ್ ಇವರನ್ನ ವಿವರಿಸಲು ಭಾರತೀಯ ಭಾಷೆಗಳು ಇನ್ನೂ ಕೂಡ ಗೌರವಯುತವಾದ ಪದಗಳನ್ನ ಹುಟ್ಟಿಸದೇ ಇರುವುದು ಆ ಭಾಷೆಗಳ ಮಿತಿ ಎನ್ನಬೇಕಷ್ಟೇ. ಹಾಗಾಗಿ ನಾವು ಇಂಗ್ಲಿಷ್ನ ಪದಗಳನ್ನೇ ಈ ವಿಡಿಯೋದಲ್ಲಿ ನಾನು ಬಳಸ್ತಾ ಇದ್ದೇನೆ. ಒಂದು ಅರ್ಥದಲ್ಲಿ ಪ್ರತಿ ಮನುಷ್ಯನು ಕೂಡ ಬೈಸೆಕ್ಷುವಲ್. ಒಬ್ಬ ಹುಡುಗ ತನ್ನ ಸ್ನೇಹಿತನನ್ನ ಪ್ರೀತಿಸಬಹುದು, ಅವನು ತುಂಬಾ ಸುಂದರವಾಗಿದ್ದಾನೆ ಅಂತ ಆತ ಅಂದುಕೊಳ್ಬಹುದು. ಆದ್ರೆ ಆತನ ಜೊತೆಗೆ ಸೆಕ್ಸ್ ಮಾಡ್ಬೇಕು ಅಂತ ಆತನಿಗೆ ಅನ್ನಿಸದೆ ಅನ್ನಿಸದೇ ಇರಬಹುದು. ಆದ್ರೂ ಆತನ ಒಳಗೆ ಒಂದು ಬೈಸೆಕ್ಷುವಾಲಿಟಿ ಇರ್ತದೆ. ನಿಜಾರ್ಥದಲ್ಲಿ ಒಬ್ಬ ಮನುಷ್ಯನ ಒಳಗೆ ಹೆಣ್ಣು ಮತ್ತೆ ಗಂಡು ಎರಡೂ ಗುಣಗಳು ಇದ್ದರಷ್ಟೇ ಆತ ಪರಿಪೂರ್ಣ ಮನುಷ್ಯ ಆಗೋದಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಆತ ವಿಕೃತನಾಗ್ತಾನೆ. ಹೆಣ್ಣಿನ ಮನಸ್ಸು ಇಲ್ಲದ ಗಂಡಸಿಗೆ ಹೆಣ್ಣಿನ ನೋವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಗಂಡಿನ ಮನಸ್ಸು ಇಲ್ಲದ ಹೆಣ್ಣಿಗೆ ಗಂಡಿನ ನೋವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಬೈಸೆಕ್ಷುವಲ್ಗಳು, ಆದ್ರೆ ಲೈಂಗಿಕ ಆಸಕ್ತಿ ಮಾತ್ರ ಬೇರೆ ಬೇರೆ. ಇನ್ನೊಮ್ಮೆ ಇವೆಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂದ್ರೆ ಅದು ಅದು ದೊಡ್ಡ ತಪ್ಪು. ಅದು ಅದೊಂದು ನೈಸರ್ಗಿಕವಾಗಿರುವಂಥದ್ದು. ಪ್ರಾಣಿಗಳಲ್ಲೂ ಇರ್ತದೆ, ಪೆಂಗ್ವಿನ್ ಅಲ್ಲಿ ಇರ್ತದೆ, ಹಂಸಗಳಲ್ಲಿ ಇರ್ತದೆ, ಬಾತುಕೋಳಿಯಲ್ಲಿ, ಡಾಲ್ಫಿನ್ ಅಲ್ಲಿ, ಕಾಡು ಕೋಣಗಳಲ್ಲಿ, ಆನೆ, ಜಿರಾಫೆ, ಸಿಂಹ, ಬೊನಬೊ ಮಂಗಗಳಲ್ಲಿ ಕೂಡ, ಎಲ್ಲ ಜೀವಿಗಳಲ್ಲಿಯೂ ಕೂಡ ಹೋಮೋಸೆಕ್ಷುವಾಲಿಟಿ ಕಂಡು ಬರ್ತದೆ. ಹಾಗಾಗಿ ನಮ್ಮ ಧರ್ಮದಲ್ಲಿ ಇದನ್ನ ನಿಷೇಧಿಸಲಾಗಿದೆ ಅಂತ ಹೇಳುವವರಿಗೆ ನಾನು ಹೇಳುವುದು ಇಷ್ಟೇ, ನಿಮ್ಮ ಧರ್ಮ ಔಟ್ ಡೇಟೆಡ್. ಪ್ರಕೃತಿಯ ಸತ್ಯವನ್ನ ಒಪ್ಪಿಕೊಳ್ಳಲಾಗದ ಧರ್ಮ ಒಂದು ಸುಳ್ಳಿನ ಮೂಟೆ ಅಷ್ಟೇ. ಮಕ್ಕಳು ಹುಟ್ಟುವಾಗ ಅವರಿಗೆ ಜನನಾಂಗ ಇರ್ತವೆಯೇ ಹೊರತು ಹೆಣ್ಣು ಗಂಡು ಎನ್ನುವುದು ಇರುವುದಿಲ್ಲ. ಅವು ಕಾಲಾಂತರದಲ್ಲಿ ಮಕ್ಕಳು ಡಿಸೈಡ್ ಮಾಡಿಕೊಳ್ಳುತ್ತಾರೆ, ಅವು ತಾವು ಏನು, ತಮ್ಮ ಜೆಂಡರ್ ಏನು ಅಂತ ಮಕ್ಕಳು ರೂಢಿಸಿಕೊಂಡು ಬರ್ತಾರೆ. ಗೇ ಅಥವಾ ಹೋಮೋಸೆಕ್ಷುವಾಲಿಟಿ ಬಗ್ಗೆ ಇಷ್ಟು ಗಲೀಜು ಕೀಳರಿಮೆ ಇಟ್ಟುಕೊಂಡಿರುವ ಜನ ಮಾಡುವ ಅನಾಚಾರ ಒಂದೆರಡಲ್ಲ. ಈಗ ಒಂದು ಮನೆಯಲ್ಲಿ ಒಬ್ಬ ಗಂಡು ಮಗ ಗೇ ಆಗಿದ್ರೆ, ಒಂದು ಮನೆಯಲ್ಲಿ ಒಬ್ಬ ಹುಡುಗ ಗೇ ಆಗಿದ್ರೆ ಆತನನ್ನ ಹಿಂಸಿಸಿ ನೋಯಿಸಿ ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋಗಿ ಹಿಂಸಿಸಿ ಕೊನೆಗೆ ಆತನಿಗೆ ಹುಡುಗಿಯ ಜೊತೆಗೆ ಮದುವೆ ಮಾಡಿಸ್ತಾರೆ. ಫಸ್ಟ್ ನೈಟ್ ಹೇಗೋ ಆಗತ್ತೆ, ಅದು ವರ್ಕ್ ಆದ್ರೆ ಒಂದು ಮಗು ಆಗ್ಬೋದು. ಆದ್ರೆ ಜೀವಮಾನ ಇಡೀ ಗಂಡ ಹೆಂಡತಿ ಮಧ್ಯೆ ಸರಿಯಾದ ಸಂಬಂಧ, ಪ್ರೀತಿ ಇಲ್ಲದೆ ಇಡೀ ಫ್ಯಾಮಿಲಿಯೇ ನರಕ ಯಾತನೆಯನ್ನ ಅನುಭವಿಸ್ತದೆ. ಇದು ಅಪ್ಪ ಅಮ್ಮಂದಿರು ತಮ್ಮ ಮಕ್ಕಳಿಗೆ ಮಾಡುವ ಅನ್ಯಾಯ. ಇದನ್ನ ಅರ್ಥ ಮಾಡಿಕೊಳ್ಳಲು ಎರಡು ಸಿನಿಮಾಗಳನ್ನು ನೋಡ್ಬೋದು. ಒಂದು ಮಮ್ಮೂಟಿಯ ಕಾತಲ್ the core ಮತ್ತೆ ಅರವಿಂದ್ ಸ್ವಾಮಿಯ ಡಿಯರ್ ಡ್ಯಾಡ್ ಎನ್ನುವ ಸಿನಿಮಾವನ್ನ ನೀವು ನೋಡ್ಬೋದು. Let us come to the point. ಈ ಆರ್ ಎಸ್ ಎಸ್ ಗೂ ಹೋಮೋಸೆಕ್ಷುವಾಲಿಟಿಗಿರುವ ಸಂಬಂಧ ಏನು? ಎ ಕೆ ಸುಬ್ಬಯ್ಯ ಅವರು ಆರ್ ಎಸ್ ಎಸ್ ನಲ್ಲಿದ್ದವರು, ಅವರು ಎಕ್ಸ್ ಆರ್ ಎಸ್ ಎಸ್ ನಲ್ಲಿ ಆಕ್ಟಿವ್ ಆಗಿದ್ದವರು. ಅವರು ಒಂದು ಪುಸ್ತಕವನ್ನ ಬರೀತಾರೆ, ಆರ್ ಎಸ್ ಎಸ್ ನ ಅಂತರಂಗ ಅಂತ. ಅದರಲ್ಲಿ ಒಂದು ಇನ್ಸಿಡೆಂಟ್ ಬರ್ತದೆ, ಆರ್ ಎಸ್ ಎಸ್ ಲೀಡರ್ಗಳು ಕಾರ್ಯಕರ್ತ ಹುಡುಗರನ್ನ ತಮ್ಮ ಲೈಂಗಿಕ ಕ್ರಿಯೆಗೆ ಹೇಗೆ ಬಳಸ್ಕೊಳ್ತಾರೆ ಅಂತ ದೃಷ್ಟಾಂತ ವಿವರಣೆಯನ್ನು ಅವರು ಕೊಡ್ತಾರೆ. ಹಾಗೆ ಆರ್ ಎಸ್ ಎಸ್ ನಲ್ಲಿ ಈ ಹಿಂದೆ ಇದ್ದಂತಹ ಹನುಮೇಗೌಡರು ಬರೆದಂತ ಒಂದು ಅನುಭವ ಕಥನ ಇದೆ. ಅದರಲ್ಲಿಯೂ ಕೂಡ ಆರ್ ಎಸ್ ಎಸ್ ನಾಯಕರು ಮತ್ತೆ ಆರ್ ಎಸ್ ಎಸ್ ನಲ್ಲಿರುವಂತಹ ನಾಯಕರಲ್ಲಿರುವ ಹೋಮೋಸೆಕ್ಷುವಾಲಿಟಿ ಬಗ್ಗೆ ಅವರು ಉಲ್ಲೇಖಿಸ್ತಾರೆ. ನೋಡಿ, ಆರ್ ಎಸ್ ಎಸ್ ನಾಯಕರು ಇರ್ಲಿ, ಸ್ವಾಮಿಗಳಿರ್ಲಿ, ಪಾದ್ರಿಗಳಿರ್ಲಿ, ಇಸ್ಲಾಮಿಕ್ ಗುರುಗಳಿರ್ಲಿ, ಅವರೆಲ್ಲರೂ ಕೂಡ ಮನುಷ್ಯರೇ. ಅವರಲ್ಲಿ ಗೇಗಳು ಅಂದ್ರೆ ಹೋಮೋಸೆಕ್ಷುವಲ್ಗಳು ಇರುವುದು ಸರ್ವೇ ಸಾಮಾನ್ಯ. ಈ ಸ್ವಾಮಿಗಳು ತಾವು ಸರ್ವಸಂಗ ಪರಿತ್ಯಾಗಿಗಳು ಅಂತ ತಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ವೀರ್ಯವನ್ನ ತಾವು ನಿಗ್ರಹಿಸಬೇಕು ಎಂದೆಲ್ಲ ಮಂಗಚೇಷ್ಟೆ ಮಾಡಲು ಹೋಗಿ ಕೊನೆಗೆ ಅತ್ಯಾಚಾರದವರೆಗೆ ಹೋಗ್ತಾರೆ. ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ನಮ್ಮ ಕಣ್ಣ ಮುಂದೆಯೇ ಮುರುಘಾಮಠದ ಸ್ವಾಮೀಜಿಯ ಕೇಸ್ ಇದೆ. ಇವರಿಗೆ ಬಾಲ್ಯದಲ್ಲಿ ಧರ್ಮ ಧರ್ಮ ಗ್ರಂಥಗಳಷ್ಟೇ ಸತ್ಯ ಅಂತ ಅವರಿಗೆ ಪಾಠವನ್ನು ಹೇಳುತ್ತಾರೆ. ಅದು ಯಾವುದನ್ನ ವಿರೋಧಿಸ್ತದೆಯೋ, ಅಂದ್ರೆ ಧರ್ಮ ಧರ್ಮ ಗ್ರಂಥಗಳು ಯಾವುದನ್ನ ವಿರೋಧಿಸ್ತದೆಯೋ ಆ ಅದನ್ನ ನೀವು ಕೂಡ ವಿರೋಧಿಸ್ಬೇಕು ಅಂತ ಅವರು ಹೇಳಿಕೊಡ್ತಾರೆ. ಗಂಡಿನ ಜೊತೆಗೆ ಗಂಡು ಸೆಕ್ಸ್ ಮಾಡೋದು ಹರಾಮ್ according to the prophet Lut ಅಂತ ಹೇಳಿ ತಲೆಯೊಳಗಡೆ ಧರ್ಮದ ಸುಳ್ಳುಗಳನ್ನ ತುಂಬಿಸ್ತಾರೆ. ಮುಂದೆ ಇದನ್ನೆಲ್ಲ ಓದಿದ ನಂತರ ಅವರು ಸ್ವಾಮಿಗಳಾಗ್ತಾರೆ ಅಥವಾ ದಾ ಏನು ಧಾರ್ಮಿಕ ಗುರುಗಳಾಗ್ತಾರೆ. ಅವರು ಏನ್ ಮಾಡ್ಬೋದು ಪಾಪ, ಅವ್ರು ಗೇಗಳಾಗಿದ್ರೆ ಕದ್ದು ಮುಚ್ಚಿ ಕಾಸು ಕೊಟ್ಟು ಸ್ಟಿಪ್ಪರ್ಗಳ ಜೊತೆಗೆ ಅಥವಾ ಸೆಕ್ಸ್ ವರ್ಕ್ ಮಾಡುವ ಹುಡುಗರ ಜೊತೆಗನ್ನ ಕರೆಸ್ಕೊಂಡು ಅವರು ತಮ್ಮ ಅಗತ್ಯವನ್ನ ತೀರಿಸ್ಕೊಳ್ತಾರೆ. ಅದು ಅವರಿಗೆ ಭಯವೇ, ಎಲ್ಲಿ ಇದೆಲ್ಲ ಹೊರಗಡೆ ಗೊತ್ತಾಗ್ತದೆ, ನಮ್ಮ ಸಿಡಿ ಹೊರಗೆ ಬರ್ಬೋದು ಅಂತ. ಇದು ಧರ್ಮ ನಮ್ಮ ದೇಹವನ್ನ, ಲೈಂಗಿಕ ಬದುಕನ್ನ ಹಾಳು ಮಾಡುವ ರೀತಿ. ಆರ್ ಎಸ್ ಎಸ್ ಅಥವಾ ಯಾವುದೇ ಮತೀಯ ಸಂಘಟನೆ, ಮಠ, ಸೆಮಿನರಿಗಳು, ಇಲ್ಲಿರುವ ಧರ್ಮ ಧಾರ್ಮಿಕ ಗುರುಗಳು, ಕಾರ್ಯಕರ್ತರು ಹೆಣ್ಣು ಮಕ್ಕಳನ್ನ ಒಂದು ಕಡೆಯಲ್ಲಿ ಗೌರವಿಸ್ತಾ ಇನ್ನೊಂದು ಕಡೆ ಅವರು ಕೇವಲ ಹೆಣ್ಣು ಮಕ್ಕಳು ತಮ್ಮ ಬಳಕೆಗಿರುವವರು ಎನ್ನುವಂತೆ ನಡೆದುಕೊಳ್ಳುತ್ತಾರೆ. ಹಾಗಾಗಿ ಈ ಸಂಸ್ಥೆಗಳ ಹಿನ್ನೆಲೆ ಇರುವ ನಾಯಕರು ರೇಪ್ ಕೇಸ್ನಲ್ಲಿ ಸಿಕ್ಕಾಕೊಳ್ಳೋದು, ಸಿಡಿಗಳಲ್ಲಿ ಬರೋದು, ಈ ರೀತಿಯ ಹೆಸರನ್ನ ಅವರು ಮಾಡಿಕೊಳ್ತಾರೆ. ಅಂದ್ರೆ ದಿಢೀರಂತೆ ಅವರ ಸಿಡಿ ಹೊರಗೆ ಬರೋದು ಧಾರ್ಮಿಕ ನಾಯಕರದ್ದು ಈ ಕಾರಣಕ್ಕಾಗಿ. ಸಾಮಾನ್ಯವಾಗಿ ಮದುವೆಯಾಗದ, ಸಂಸಾರ ಇಲ್ಲದ ಆರ್ ಎಸ್ ಎಸ್ ನ ಪ್ರಚಾರಕರು ಅಲ್ಲಲ್ಲಿ ಹೋಗಿ ಬೇರೆಯವರ ಮನೆಗಳಲ್ಲಿ ಸ್ಟೇ ಮಾಡ್ತಾರೆ. ಅಲ್ಲಿದ್ದ ಮಕ್ಕಳನ್ನ ಅವರು ಬಳಸ್ಕೊಳ್ಬಹುದು. ಇದೆಲ್ಲ ಪೋಕ್ಸೋ ಕೇಸ್ಗಳು. ಈ ಹುಡುಗ ತನ್ನ ಲಿಂಗತ್ವವನ್ನ ನಿರ್ಧರಿಸುವ ಮೊದಲೇ ದೌರ್ಜನ್ಯಕ್ಕೆ ಒಳಗಾಗ್ತಾನೆ. ಇದೊಂಥರ ಚೈನ್ ಇದ್ದ ರೀತಿ, ಚೈನ್ ರೀತಿ ಇದು ಕೆಲಸ ಮಾಡ್ತದೆ. ಹಾಗಾಗಿ ಆನಂದ್ ಅಜಿ ಕೇಸ್ನಂತೆ ಯಾರು ಲೈಂಗಿಕ ದೌರ್ಜನ್ಯಕ್ಕೆ ಈ ಹಿಂದೆ ತಮ್ಮ ಹಿರಿಯ ನಾಯಕರಿಂದ ಒಳಗಾಗಿದ್ದಾರೋ ಅವರು ತಮಗಿಂತ ಕಿರಿಯರ ಮೇಲೆ ಅದನ್ನೇ ಕೂಡ ಮಾಡುವ ಸಾಧ್ಯತೆ ಇದೆ. ವೈಯಕ್ತಿಕವಾಗಿ ಕೆಲವರು ನನ್ನೊಂದಿಗೆ ಇಂತಹ ಅನುಭವಗಳನ್ನ ಹಂಚಿಕೊಂಡವರಿದ್ದಾರೆ. ಆರ್ ಎಸ್ ಎಸ್ ನಲ್ಲಿದ್ದವರು I T C, O T ಸಿಗೆ ಬರುವ ಹಿರಿಯ ಪ್ರಚಾರಕರಿಗೆ ಸೇವೆ ಮಾಡೋದಕ್ಕೆ ಕೆಲವು ಹುಡುಗರನ್ನ ನೇಮಿಸ್ತಾರೆ. ಅವರು ಬಾ, ನೀನು ತುಂಬಾ ಚೆನ್ನಾಗಿದ್ದೀಯಾ, ಚಂದ ಇದ್ದೀಯಾ ಅಂತ ಪಕ್ಕದಲ್ಲಿ ಮಲಗಿಸ್ಕೊಂಡು ತೊಡೆ ಸಂದಿಗೆ ಕೈಯನ್ನ ಹಾಕ್ತಾರೆ. ನನ್ನ ಜೊತೆಗೆ ಇಂತಹ ಅನುಭವವನ್ನ ಹಂಚಿಕೊಂಡವರಿದ್ದಾರೆ. ಬೊಬ್ಬೆ ಹೊಡೆದು ಕಾಲಲ್ಲಿ ಒದ್ದು ಓಡಿ ಹೋಗಿದ್ದೇವೆ ಅಂತ ಅವರು ಹೇಳ್ಕೊಂಡವರು ಇದ್ದಾರೆ. ಲೈಂಗಿಕತೆ, ಲಿಂಗತ್ವ, ರಾಜಕಾರಣದ ಬಗ್ಗೆ ಆಗಾಗ ಬರೆಯುವಾಗ ಆರ್ ಎಸ್ ಎಸ್ ನಲ್ಲಿರುವ ಕೆಲವು ಕಾರ್ಯಕರ್ತರು ಧೈರ್ಯವಾಗಿ ತಾವು ಕೂಡ ಇಂತಹ ಅನುಭವವನ್ನ ನಮಿಗೂ ಕೂಡ ಆಗಿದೆ, ಕೆಲವರು ನಾವು ಕೂಡ ಹೋಮೋಸೆಕ್ಷುವಲ್ಗಳು ಅಂತ ನನ್ನಲ್ಲಿ ಹೇಳಿಕೊಂಡಿರುವುದು ಇದೆ. ಆದ್ರೆ ವೈಯಕ್ತಿಕ ಮಾಹಿತಿಯನ್ನ ನಾನು ಹಂಚಿಕೊಳ್ಳುವ ಹಾಗಿಲ್ಲ. ಆದ್ರೆ ಅವರು ತಮ್ಮ ಲಿಂಗತ್ವವನ್ನು ಒಪ್ಪಿಕೊಂಡು ನಿರಾಳರಾಗಿದ್ದಾರೆ. ಈಗ ಸಮಸ್ಯೆ ಇರುವುದು ಆರ್ ಎಸ್ ಎಸ್ ನ ನಾಯಕರು ಗೇಗಳು ಆಗಿರುವುದು ಅಲ್ಲ, ಅಥವಾ ಯಾವುದೇ ಸ್ವಾಮೀಜಿ ಅಥವಾ ಯಾವುದೇ ಧಾರ್ಮಿಕ ಗುರುಗಳು ಗೇಗಳಾಗಿರುವುದು ಅಲ್ಲ. ಸಮಸ್ಯೆ ಇರೋದು ಎರಡು, ಸ್ವತಃ ಆರ್ ಎಸ್ ಎಸ್ಗೆ ಅಥವಾ ಯಾವುದೇ ಸಂಘಟನೆಗೆ, ಧಾರ್ಮಿಕ ಸಂಘಟನೆಗೆ ಅಲ್ಲಿ ಇರುವವರಿಗೆ ತಾವು ಗೇಗಳು ಅಂತ ಗೊತ್ತಿದ್ದು ಕೂಡ ಅವರು ಇನ್ನೊಂದು ಕಡೆಯಲ್ಲಿ ಎಲ್ ಜಿ ಬಿ ಟಿಗಳ ಬಗ್ಗೆ, ಲೈಂಗಿಕ ಅಲ್ಪಸಂಖ್ಯಾತರಗಳ ಹಕ್ಕುಗಳ ಬಗ್ಗೆ ಬಂದ್ ಕಾನೂನುಗಳು ಬಂದಾಗ ಅದನ್ನ ತಿರಸ್ಕರಿಸ್ತಾರೆ. ಅವರೇ ಸ್ವತಃ ಗೇಗಳು, ಸ್ವತಃ ಅವರು ಇದೆಲ್ಲ ವಿದೇಶಿ ಸಂಸ್ಕೃತಿ ಪ್ರತಿಭಟಿಸ್ತಾರೆ. ಇದು ಆರ್ ಎಸ್ ಎಸ್ ನ ನಾಯಕರಿಗೆ ಗೊತ್ತಿದೆ ತಮ್ಮ ಸಂಘಟನೆಯಲ್ಲಿ ಇಂಥದ್ದು ನಡೀತದೆ ಅಂತ. ಇನ್ನೊಂದು ಸಮಸ್ಯೆ ಅಂದ್ರೆ, ಇವರು ಗೇಗಳಾಗಿದ್ರೆ ಅವರಿಗೆ ತಕ್ಕುದಾದ ಸಂಗಾತಿಯನ್ನ ಅವರು ಹುಡುಕಿಕೊಳ್ಳಬೇಕು. ಲವ್ ಮಾಡ್ಲಿ, ಲವ್ ಮಾಡೋದಕ್ಕೆ ಕೂಡ ಸಾಧ್ಯ ಇಲ್ಲ, ಅದು ಕೂಡ ವಿದೇಶಿ ಸಂಸ್ಕೃತಿ ಅಂತ ಹೇಳ್ತಾರೆ. ಅವರು ತಮಗೆ ಇಷ್ಟವಾದ ಒಬ್ಬ ಹುಡುಗನನ್ನ ಲವ್ ಮಾಡ್ಲಿ, ಪ್ರೀತಿಸ್ಲಿ. ಒಬ್ಬ ಆರ್ ಎಸ್ ಎಸ್ ನಾಯಕ ಗೇ ಆಗಿದ್ರೆ ಅವನು ತನ್ನ ದೊಡ್ಡ ತನ್ನಗಿಂತ ದೊಡ್ಡ ತನ್ನ ಪ್ರಾಯದ ಒಬ್ಬ ಇನ್ನೊಂದು ಹುಡುಗನನ್ನ ಪ್ರೀತಿಸ್ಕೊಳ್ಳಿ, ನೋಡ್ಕೊಳ್ಳಿ. ಅದು ಬಿಟ್ಟು ಶಾಖೆಗೆ ಬರುವ ಸಣ್ಣ ಪ್ರಾಯದ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರೆ ಅದು ದೇವರು ಕ್ಷಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಆರ್ ಎಸ್ ಎಸ್ ಮಾತ್ರ ಅಲ್ಲ, ಇಸ್ಲಾಮಿಕ್ ಅಥವಾ ಈ ಕ್ರೈಸ್ತ ಸಂಘಟನೆ ಎಲ್ಲರಿಗೂ ಕೂಡ ಇದನ್ನೇ ಹೇಳುವಂಥದ್ದು. ಆನಂದ್ ಕೇಸನ್ನ ನೋಡಿದ್ರು ಆತನ ಮೇಲೆ ನಿರಂತರವಾಗಿ ಆರ್ ಎಸ್ ಎಸ್ ಕಾರ್ಯಕರ್ತರು ಅತ್ಯಾಚಾರವನ್ನ ಎಸಗಿದ್ದಾರೆ. ಯಾವಾಗ? ಆತನ ಬಾಲ್ಯದಲ್ಲಿ. ಏನು ಮಾಡಿದ ಅಂತ ಕೇಳಿದ್ರೆ ಆತ ಆ ಬರ್ದಿದ್ದನ್ನ ಓದ್ಬೇಕು ನೀವು, ಏನೆಲ್ಲ ಆಗಿದೆ ಅವನ ಜ ಬದುಕಲ್ಲಿ ಅಂತ. ಆತನ ಮೇಲೆ ಆಗಿರುವ ಅತ್ಯಾಚಾರದಿಂದ ಆತ ಮಾನಸಿಕವಾಗಿ ರೋಗ ಪೀಡಿತನಾಗಿದ್ದ. ಬಾಲ್ಯದಲ್ಲಿ ಆದ ಶೋಷಣೆ ಕೇವಲ ದೇಹದ ಮೇಲಷ್ಟಲ್ಲ, ಮನಸ್ಸಿನ ಮೇಲೆ ಕೂಡ ಪರಿಣಾಮವನ್ನ ಬೀಳ್ತದೆ. ಅದು ಆತನ ಆತ್ಮವನ್ನೇ ಛಿದ್ರಗೊಳಿಸ್ತದೆ. ಆನಂದ್ ತನ್ನ ಪೋಸ್ಟ್ ನಲ್ಲಿ ಹಲವು ವರ್ಷಗಳಿಂದ ಓ ಸಿ ಡಿಗೆ ಅಂದ್ರೆ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ಗೆ ಒಳಗಾಗಿದ್ದು, ಅಂದ್ರೆ ಅದೊಂದು ಮಾನಸಿಕ ರೋಗ, ಅದಕ್ಕೆ ತುತ್ತಾಗಿದ್ದು ಮತ್ತೆ ಆತಂಕವನ್ನ ಎದುರಿಸಿದ್ದನ್ನ ಆತ ಬರ್ಕೊಂಡಿದ್ದಾನೆ. ಅದಕ್ಕೆ ಚಿಕಿತ್ಸೆಯನ್ನ ಪಡ್ಕೊಂಡ್ರು ಕೂಡ ಅದು ಕಡಿಮೆ ಆಗಿರ್ಲಿಲ್ಲ ಅಂತ ಆತ ಹೇಳ್ಕೊಂಡಿದ್ದಾನೆ. ಇದೆಲ್ಲ ಬರೋದಕ್ಕೆ ಏನ್ ಕಾರಣ ಅಂದ್ರೆ ಆತನ ಬಾಲ್ಯದಲ್ಲಿ ಆಗಿರುವಂತಹ ಘಟನೆ. ಆತ ಏನ್ ಬರ್ದಿದ್ದಾನೆ ಅಂದ್ರೆ, ಯಾರಿಗೆ ಹೇಳಲಿ ಅಂತ ಹಲವು ಬಾರಿ ನಾನು ಯೋಚಿಸಿದೆ, ಆದ್ರೆ ನನ್ನ ಮಾತನ್ನ ಯಾರು ನಂಬ್ತಾರೆ ಅಂತ ನಾನು ಹೆದರ್ಕೊಂಡಿದ್ದೆ ಅಂತ ಆತನ ಮಾತುಗಳಲ್ಲಿ ಆತ ಹೇಳ್ತಾನೆ. ಆತನ ಮಾತುಗಳು ನಮ್ಮ ವ್ಯವಸ್ಥೆ ಹೇಗಿದೆ ಎನ್ನುವುದನ್ನು ತೋರಿಸ್ತದೆ. ನಮ್ಮ ಸಾಮಾಜಿಕ ಪ್ರಜ್ಞೆಯ ಕಪಾಳಕ್ಕೆ ಬಾರಿಸಿದ ಹಾಗೆ ಇದೆ. ಈ ಪೋಸ್ಟ್ ಹೊರಗೆ ಬಂದಾಗ ಆತನ ಆತ್ಮಹತ್ಯೆ ನಡೆದ ಮೇಲೆ ಕೇರಳದ ರಾಜಕೀಯ ವಾತಾವರಣ ಕದಡಿ ಹೋಯಿತು. ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆನಂದ್ ಅಜಿ ತನ್ನ ಅಂತಿಮ ಸಂದೇಶದಲ್ಲಿ ಆರ್ ಎಸ್ ಎಸ್ ನ ಹಲವಾರು ಸದಸ್ಯರಿಂದ ಪದೇ ಪದೇ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ನಾಯಕತ್ವವು ತಕ್ಷಣ ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು, ಸತ್ಯವನ್ನ ಎದುರಿಗೆ ತರಬೇಕು ಅಂತ ಅವರು ಬರ್ಕೊಂಡಿದ್ದಾರೆ. ಎನಿವೆ, ಇಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳು ಆರ್ ಎಸ್ ಎಸ್ ಶಾಖೆಗಳು, ಕ್ಯಾಂಪ್ಗಳು, ಮಠ, ಮದರಸ ಅಥವಾ ಯಾವುದೇ ಧರ್ಮದ ಆರಾಧನಾ ಕೇಂದ್ರಗಳಿಗೆ ಅವರನ್ನ ಮಕ್ಕಳನ್ನ ಕಳಿಸುವಾಗ ಜಾಗೃತಿ ಇರಬೇಕು. ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ಬೋದು. ಇದು ಕೇವಲ ಧಾರ್ಮಿಕ ಸಂಘಟನೆಗಳಲ್ಲಿ ಮಾತ್ರ ಅಲ್ಲ, ಅದು ಶಾಲೆಯಲ್ಲೂ ಕೂಡ ಆಗ್ಬೋದು, ಪಬ್ಲಿಕ್ ನಲ್ಲಿಯೂ ಕೂಡ ಆಗ್ಬೋದು, ಎಲ್ಲಿಯೂ ಕೂಡ ಆಗ್ಬೋದು, ಮನೆಯಲ್ಲೇ ಆಗ್ಬೋದು. ಅದೆಲ್ಲ ಆಗದಂತೆ ತಡೆಯೋದಕ್ಕೆ ನಮ್ಮ ಮಕ್ಕಳನ್ನು ನಾವು ಸಿದ್ಧ ಮಾಡಬೇಕು. ಅದೊಂದು ಅಂತ ಒಂದು ಘಟನೆ ನಡೆದಾಗ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಮನಃಶಾಸ್ತ್ರಜ್ಞರಿಂದ ಕೌನ್ಸಿಲಿಂಗ್ ಕೊಡಿಸಿ ಮಕ್ಕಳಲ್ಲಿ ಧೈರ್ಯವನ್ನ ತುಂಬಿಸಬೇಕು. ಕಾಸರಗೋಡ್ನಲ್ಲಿ ಹದಿನಾರು ವರ್ಷದ ಬಾಲಕನ ಮೇಲೆ ಎರಡು ವರ್ಷಗಳಿಂದ ಹದಿನಾಲ್ಕು ಜನ ನಿರಂತರವಾಗಿ ಅತ್ಯಾಚಾರ ನಡೆಸಿದ ಘಟನೆ ಕಳೆದ ತಿಂಗಳು ಸೆಪ್ಟೆಂಬರ್ನಲ್ಲಿ ಬೆಳಕಿಗೆ ಬಂದಿತ್ತು. ಆ ಬಾಲಕ ಹೊರಗೆ ಹೇಳ್ಕೊಳ್ಳೋದಕ್ಕೆ ಆಗದೆ ಸಂಕಟವನ್ನ ತನ್ನೊಳಗೆ ಇಟ್ಟುಕೊಂಡು ತನಗಾದ ಅನ್ಯಾಯವನ್ನ ಯಾರಿಗಾದ್ರೂ ಹೇಳಿದ್ರೆ ಜನ ಆತನನ್ನ ಜಡ್ಜ್ ಮಾಡ್ತಾರೆ ಎನ್ನುವ ಭಯದಲ್ಲೇ ಆತ ಬದುಕಿದ್ದ. ಈ ಭಯವನ್ನ ಅತ್ಯಾಚಾರಿಗಳು ಚೆನ್ನಾಗಿ ಬಳಸ್ಕೊಂಡಿದ್ರು. ಎನಿವೆ, ಈತ ಹೊರಗಡೆ ಹೇಳ್ಕೊಳ್ಳೋದಿಲ್ಲ, ಹಾಗಾಗಿ ನಾವು ಇದನ್ನ ಮಾಡ್ಬೋದು ಅಂತ ಅವರು ತಮ್ಮ ಕೃತ್ಯವನ್ನ ಎಸಗಿದ್ದಾರೆ. ಇನ್ನು ಬ್ರಹ್ಮಚರ್ಯ, ಹೆಣ್ಣು ಮಕ್ಕಳನ್ನ ನೋಡಬಾರ್ದು ಮುಂತಾದ ಅನೈಸರ್ಗಿಕವಾದ ಯಾವುದೇ ಜೀವನವನ್ನ ಪಾಲಿಸುವವರು ಅವರು ಮಾಡ್ಲಿ. ಆದ್ರೆ ನಿಜವಾಗಿಯೂ ತಮ್ಮ ಲೈಂಗಿಕ ಆಸಕ್ತಿಯನ್ನ ಅವರು ತಡ್ಕೊಂಡು ಇರ್ತಾರಾ, ಅವರು ಅದನ್ನ ಕಂಟ್ರೋಲ್ ಮಾಡಿಕೊಂಡು ಇರ್ತಾರಾ ಅನ್ನೋದು ಒಂದು ಡೌಟ್ ನಮಗಿದೆ. ಅವರು ಸೆಕ್ಸ್ ಮಾಡಬಾರ್ದು ಅಂತ ತಮ್ಮ ಮೇಲೆ ತಾವೇ ಒತ್ತಡವನ್ನ ಹಾಕಿಕೊಂಡಾಗ ದೇಹ ಮತ್ತೆ ಮನಸ್ಸು ತಮಗೆ ಬೇಕಾದದನ್ನ ಹೇಗಾದ್ರೂ ದಕ್ಕಿಸಿಕೊಳ್ಳೋದಕ್ಕೆ ಅವರು ಪ್ರಯತ್ನಿಸ್ತದೆ. ಅವರು ಅಸೆಕ್ಷುವಲ್ ಆಗಿದ್ರೆ ಸರಿ, ಆದ್ರೆ ಸೆಕ್ಷುವಲಿ ಆಕ್ಟಿವ್ ಇರುವ ದೇಹ ಆಗಿ ಅವರು ಬ್ರಹ್ಮಚರ್ಯವನ್ನ ಪಾಲಿಸಿದಾಗ ಹೇಗಾದ್ರೂ ದೇಹ ತನಗೆ ಬೇಕಾದದನ್ನ ದಕ್ಕಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತದೆ. ಕೊನೆಗೆ ಮುರುಘಾ ಮಠದ ಸ್ವಾಮಿಯಂತೆ ರೇಪ್ ಮಾಡಿ ಜೈಲಿಗೆ ಹೋಗ್ತಾರೆ. ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ಅವರ ಯೌವನಕ್ಕೆ ಬಂದಾಗಲೂ ಅದು ಬಾಧಿಸ್ತದೆ. ಅವರ ವೈವಾಹಿಕ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಅವರಲ್ಲಿ ಗೊಂದಲ ಮತ್ತೆ ಗಿಲ್ಟ್ ಫೀಲ್ ಅನ್ನ ಹುಟ್ಟಿಸ್ತದೆ. ಓ ಸಿ ಡಿ ಅಂತಹ ಮಾನಸಿಕ ಸಮಸ್ಯೆಗೆ ಕಾರಣ ಆಗ್ಬೋದು. ಕೊನೆಗೆ ಆನಂದ್ ಅಜಿ ತರ ಏನಾದ್ರೂ ಅಚಾತುರ್ಯ ಮಾಡಿಕೊಂಡ್ರೆ ಏನ್ ಕತೆ, ನಮ್ಮ ಮಕ್ಕಳಿಗೆ ಏನಾಗಿದೆ ಎಂದು ನಾವು ಧೈರ್ಯವಾಗಿ ಅವರು ನಮ್ಮೊಂದಿಗೆ ಬಂದು ಹೇಳಿಕೊಳ್ಳುವಂತಹ ವಾತಾವರಣವನ್ನ ನಾವು ಸೃಷ್ಟಿಸಬೇಕು. ನಮ್ಮ ಮಕ್ಕಳನ್ನ ಕಾಮುಕರಿಂದ ರಕ್ಷಿಸಬೇಕು. ಅವರ ಬದುಕನ್ನ ಸುಂದರಗೊಳಿಸಲು ನಾವು ಅವರೊಂದಿಗೆ ನಿಲ್ಲಬೇಕು. ನಮಸ್ತೆ.